ಕರ್ನಾಟಕ ಸಮಸ್ತ ನಾಡಿನ ಜನರಿಗೆ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಇವತ್ತಿನ ದಿನ ಕರ್ನಾಟಕ ರಾಜ್ಯದ ಬಹಳ ಒಂದು ಹಬ್ಬದ ಒಂದು ವಾತಾವರಣ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇವತ್ತು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇವತ್ತು ಕರ್ನಾಟಕ ಫಾರ್ಮೇಷನ್ ಡೇ ಅಂತೇಳಿ ಏನು ಹೇಳ್ತೀವಿ. ಮತ್ತು ಮೈಸೂರು ಏನು ರಾಜರು ಇದ್ದಂಥ ಅವಾಗ ಮೈಸೂರು ನಮ್ಮ ಕರ್ನಾಟಕದ ಒಂದು ಯಾವ ಥರ ಈಗ ಬೆಂಗಳೂರು ರಾಜಧಾನಿ ಆಗಿದೆ, ಅವಾಗ ಮೈಸೂರು ರಾಜಧಾನಿಯಲ್ಲಿ ಕರ್ನಾಟಕ ರಾಜ್ಯವನ್ನು ನವೀಕರಣ ಆಗಿತ್ತು. ಕರ್ನಾಟಕ ನಾಡಿನ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರಬೇಕು. ಕರ್ನಾಟಕದ ನೆಲ ಜಲ ಇವತ್ತು ನಾವು ಎಲ್ಲ ಕಡೆ ನೋಡಿದ್ರೆ ನಮ್ಮ ಕರ್ನಾಟಕದ ಸುಂದರತೆ ಅತಿ ಭಾರತದಲ್ಲೇ ಭಾಳ ಸುಂದರವಾದಂಥ ಕವಿಗಳು ನಾಡು. ಮತ್ತು ಇವತ್ತು ನಮ್ಮ ಕರ್ನಾಟಕದಲ್ಲಿ ಅರಣ್ಯ ಆಗಿರ್ಬೋದು, ಇವತ್ತು ಮಂಗಳೂರು ಭಾಗದಲ್ಲಿ ಅನೇಕ ಭಾಷೆಗಳಿದ್ದರೂ ಕೂಡ ನಾವು ಎಂದೆಂದಿಗೂ ಕೂಡ ಕನ್ನಡಿಗನಾಗಿರಬೇಕು. ಹೇಗಾದರಿರು ಎಲ್ಲಾದರಿರು ಎಂದೆಂದಿಗೂ ಕನ್ನಡಿಗನಾಗಿ ಇರಬೇಕಂತಂದೇನು ಹಾದಿಯಲ್ಲಿ ಎಲ್ಲ ಕನ್ನಡ ಕರ್ನಾಟಕದ ಜನತೆ ಹೋಗ್ತಾ ಇದ್ದೀವಿ, ಸಾಗ್ತಾ ಇದ್ದೀವಿ. ಅವರೆಲ್ಲರಿಗೂ ಇವತ್ತಿನ ದಿನ ಶುಭವಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಾನು ಬಾಲರಾಜ್ ಗುತ್ತೇದಾರ್, ಜನತಾದಳ ಜಿಲ್ಲಾ ಅಧ್ಯಕ್ಷ, ಕಲಬುರಗಿ. ನಮಸ್ಕಾರ.
ನಿಜಾಮನ ಆಳ್ವಿಕೆಯಲ್ಲಿ ಇತ್ತು. ಇಲ್ಲಿ ಹಿಂದಿ ಬಹಳ ಪ್ರಭಾವ, ಉರ್ದು ಪ್ರಭಾವ ಬಹಳ ಇತ್ತು ಇಲ್ಲಿ. ಬರ್ತಾ ಬರ್ತಾ ಈಗ ಏನಾಗಿದೆ, ಕ್ರಮೇಣವಾಗಿ ಎಲ್ಲರೂ ಕನ್ನಡ ಮಾತಾಡ್ಬೇಕನ್ನೋದು ಒಂದು ಹವ್ಯಾಸ ಬಂದಿದೆ. ಪ್ರತಿಯೊಂದು ಬೋರ್ಡ್ಗಳಲ್ಲಿ, ಪ್ರತಿಯೊಂದು ಇದರಲ್ಲಿ ಕನ್ನಡ. ನಾವು ನಾವು ಪಾಠ ಮಾಡೋ ಹೊತ್ತಿಗೂ ಕೂಡ ಕನ್ನಡ ಬಗ್ಗೆನೇ ಅವರು ಗಾನ ಹಾಡು ಹೇಳಿದ್ರು. ಇನ್ನು ಈ ಕನ್ನಡ ಬಗ್ಗೆ ಯಾರು ಮಾತಾಡ್ಬೇಕಂತೀರಿ, ಮುಂದೆ ಬಂದು ಮಾತಾಡ್ರಿ, ತಮ್ಮ ವಿಚಾರಗಳನ್ನು ಹೇಳ್ರಿ ಅಂತ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಗೆ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ, ಜೈ ಜೈ. ಎಷ್ಟು ಮಂದಿ ಇಂಗ್ಲೀಷ್ ತಿಳಿತದ್ರಿ? ಕನ್ನಡ ನಮ್ಮ ಭಾಷೆ, ಮಾತಾಡೋ ಭಾಷೆ. ಯಾರಿಗಾರ ಏನ್ ಹೇಳಿದ್ರೆ ಅವ್ರು ತಿಳ್ಕೊತಾರ. ಇಂಗ್ಲೀಷ್ದಾಗ ಏನ್ ಹೇಳಿದ್ರೆ ತಿಳಿತಾರ? ಏನಂತ ಕೇಳ್ಬೇಕಾಗ್ತದೆ, ಟ್ರಾನ್ಸ್ಲೇಷನ್ ಮಾಡ್ಬೇಕಾಗ್ತದೆ. ಅದಕ್ಕೆ ಈ ಕರ್ನಾಟಕ ಕರ್ನಾಟಕದೇ ಮಾಡ್ತೀನಿ ನಾ, ಹಿಂದಿ ಇದು ಮಾಡೋಲ್ಲ ಅಂತ ಹೇಳಿದ್ರು. ಕೂಲಿ ಪಿಕ್ಚರ್ದಾಗ ಒಂದ್ ಸ್ವಲ್ಪ ನಾನು ಸ್ಟೇಷನ್ ನಿಂದ ಬರ್ತೀನಿ, ಕೂಲಿ ಒಂದು ಅದೇ ಕೂಲಿ ಇರ್ತಾರಲ್ಲ, ನಿಮ್ ಸೂಟ್ ಕೇಸ್.
ಯಾರಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಈ ಕನ್ನಡವೇ ನಿತ್ಯ.